ವಿಶ್ವದ ಅತ್ಯಂತ ದುಬಾರಿ ಟಿ ಇಪ್ಪತ್ತು ಲೀಗ್ಗಳಲ್ಲಿ ಒಂದಾಗಿದೆ. ಪ್ರಸಾರ ಮತ್ತು ಪ್ರಾಯೋಜಕತ್ವದಿಂದ ಮಾತ್ರವಲ್ಲದೆ ಈ ಪಂದ್ಯಾವಳಿಯಲ್ಲಿ ನೀಡಲಾಗುವ ಬಹುಮಾನದ ಹಣದಿಂದಲೂ ಇದು ಅತ್ಯಂತ ಶ್ರೀಮಂತ ಕ್ರಿಕೆಟ್ ಲೀಗ್ಗಳಲ್ಲಿ ಒಂದಾಗಿದೆ. ಐಪಿಎಲ್ ಪ್ರಾರಂಭವಾಗಿದೆ. ಕೆಕೆಆರ್ ವರ್ಸಸ್ ಆರ್ಸಿಬಿ ಪಂದ್ಯದೊಂದಿಗೆ ಪಂದ್ಯಾವಳಿ ಆರಂಭಗೊಂಡಿದೆ. ಈ ಋತುವಿನಲ್ಲಿ ಹದಿಮೂರು ಸ್ಥಳಗಳಲ್ಲಿ ಒಟ್ಟು ಎಪ್ಪತ್ನಾಲ್ಕು ಪಂದ್ಯಗಳು ನಡೆಯಲಿವೆ. ಮೇ ಇಪ್ಪತ್ತೈದರಂದು ಕೋಲ್ಕತ್ತಾದಲ್ಲಿ ಫೈನಲ್ ಪಂದ್ಯ ನಡೆಯಲಿದೆ. ಈ ಹಿಂದೆ ಐಪಿಎಲ್ನಲ್ಲಿ ನೀಡಲಾಗುತ್ತಿದ್ದ ಬಹುಮಾನದ ಹಣದ ಬಗೆಗಿನ ವಿವರಗಳು ಇಲ್ಲಿವೆ. ಎರಡು ಸಾವಿರದ ಎಂಟರಿಂದ ಸೊನ್ನೆ ಒಂಬತ್ತು ಮೊದಲ ಋತುವಿನಲ್ಲಿ ವಿಜೇತ ತಂಡವು ನಾಲ್ಕು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳನ್ನು ಪಡೆದರೆ, ರನ್ನರ್ ಅಪ್ ತಂಡವು ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗಳನ್ನು ಪಡೆದುಕೊಂಡಿತು. ಎರಡು ಸಾವಿರದ ಹತ್ತರಿಂದ ಹದಿಮೂರು ಮೂರು ವರ್ಷಗಳ ನಂತರ ಬಿಸಿಸಿಐ ಪ್ರಶಸ್ತಿ ಮೊತ್ತವನ್ನು ವಿಜೇತ ತಂಡಕ್ಕೆ ಹತ್ತು ಕೋಟಿ ರೂಪಾಯಿಗಳಿಗೆ ಮತ್ತು ರನ್ನರ್ ಅಪ್ ತಂಡಕ್ಕೆ ಐದು ಕೋಟಿ ರೂಪಾಯಿಗಳಿಗೆ ದ್ವಿಗುಣಗೊಳಿಸಿತು. ಎರಡು ಸಾವಿರದ ಹದಿನಾಲ್ಕು ಮೈನಸ್ ಹದಿನೈದರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹುಮಾನದ ಹಣವನ್ನು ಮತ್ತೆ ಹೆಚ್ಚಿಸಲಾಯಿತು. ಈ ವರ್ಷದಿಂದ ವಿಜೇತ ತಂಡಕ್ಕೆ ಹದಿನೈದು ಕೋಟಿ ರೂಪಾಯಿ ಮತ್ತು ರನ್ನರ್ ಅಪ್ ತಂಡಕ್ಕೆ ಹತ್ತು ಕೋಟಿ ರೂಪಾಯಿ ನೀಡಲಾಯಿತು. ಎರಡು ಸಾವಿರದ ಹದಿನಾರು ಮುಂದಿನ ಋತುವಿನಲ್ಲಿ ವಿಜೇತ ತಂಡಕ್ಕೆ ಬಹುಮಾನದ ಹಣವನ್ನು ಹದಿನೈದು ಕೋಟಿ ರೂಪಾಯಿಯಿಂದ ಹದಿನಾರು ಕೋಟಿ ರೂಪಾಯಿಗೆ ಹೆಚ್ಚಿಸಲಾಯಿತು. ಆದರೆ ರನ್ನರ್ ಅಪ್ ತಂಡದ ಬಹುಮಾನದ ಹಣವನ್ನು ಹತ್ತು ಕೋಟಿ ರೂಪಾಯಿಯಲ್ಲಿಯೇ ಇರಿಸಲಾಯಿತು. ಎರಡು ಸಾವಿರದ ಹದಿನೇಳು ಮುಂದಿನ ವರ್ಷ ಬಿಸಿಸಿಐ ವಿಜೇತ ತಂಡಕ್ಕೆ ನೀಡಲಾಗುತ್ತಿದ್ದ ಬಹುಮಾನದ ಹಣವನ್ನು ಹದಿನೈದು ಕೋಟಿ ರೂಪಾಯಿಯಿಂದ ಇಪ್ಪತ್ತು ಕೋಟಿ ರೂಪಾಯಿಗೆ ಏರಿಸಿತು. ಆದರೆ ರನ್ನರ್ ಅಪ್ ತಂಡಕ್ಕೆ ನೀಡಲಾಗುತ್ತಿದ್ದ ಬಹುಮಾನದ ಮೊತ್ತದಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತು ಈ ಎರಡು ವರ್ಷಗಳಲ್ಲಿ ಬಿಸಿಸಿಐ ಮತ್ತೆ ಬಹುಮಾನದ ಹಣವನ್ನು ಹೆಚ್ಚಿಸಿತು. ವಿಜೇತ ತಂಡಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ಮತ್ತು ರನ್ನರ್ ಅಪ್ ತಂಡಕ್ಕೆ ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಹುಮಾನದ ಹಣವನ್ನು ನಿಗದಿಪಡಿಸಿತು. ಎರಡು ಸಾವಿರದ ಇಪ್ಪತ್ತು ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ ರೋಗದಿಂದಾಗಿ ಬಹುಮಾನದ ಹಣವನ್ನು ಅರ್ಧಕ್ಕೆ ಇಳಿಸಲಾಯಿತು. ಪರಿಣಾಮವಾಗಿ ವಿಜೇತ ತಂಡಕ್ಕೆ ಹತ್ತು ಕೋಟಿ ರೂಪಾಯಿ ಮತ್ತು ರನ್ನರ್ ಅಪ್ ತಂಡಕ್ಕೆ ಆರು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ದೊರೆಯಿತು. ಎರಡು ಸಾವಿರದ ಇಪ್ಪತ್ತೊಂದು ನಂತರ ಬಿಸಿಸಿಐ ಮತ್ತೆ ಬಹುಮಾನದ ಹಣವನ್ನು ಹೆಚ್ಚಿಸಿ ವಿಜೇತ ತಂಡಕ್ಕೆ ಇಪ್ಪತ್ತು ಕೋಟಿ ಮತ್ತು ರನ್ನರ್ ಅಪ್ ತಂಡಕ್ಕೆ ಹನ್ನೆರಡು ಪಾಯಿಂಟ್ ಎರಡು ಕೋಟಿ ಬಹುಮಾನದ ಹಣವನ್ನು ನಿಗದಿಪಡಿಸಿತು. ಎರಡು ಸಾವಿರದ ಇಪ್ಪತ್ತು ಎರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಮೊತ್ತವು ಎರಡು ಸಾವಿರದ ಇಪ್ಪತ್ತೆರಡರಿಂದ ಬದಲಾಗದೆ ಉಳಿದಿದೆ. ಪ್ರಸ್ತುತ ವಿಜೇತ ತಂಡವು ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಪಡೆಯುತ್ತಿದೆ. ರನ್ನರ್ ಅಪ್ ತಂಡವು ಹದಿಮೂರು ಕೋಟಿ ರೂಪಾಯಿಗಳನ್ನು ಪಡೆಯುತ್ತಿದೆ. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಬಿಸಿಸಿಐ ಈ ಬಹುಮಾನದ ಹಣವನ್ನು ಉಳಿಸಿಕೊಂಡಿದೆ.